ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನುವ ಪರಿಕಲ್ಪನೆಗೆ ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತರುವ ಮೂಲಕ ಅನುಷ್ಠಾನಕ್ಕೆ ತರುವಂತಹ ಕೆಲಸಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಮುಂದಡಿ ಇಟ್ಟಿದೆ. ಇದಕ್ಕೆ NDA ಅಂಗಪಕ್ಷಗಳು ಬೆಂಬಲವನ್ನು ಕೊಟ್ಟಿದ್ರೆ ವಿರೋಧ ಪಕ್ಷಗಳು ವಿರೋಧವನ್ನು ವ್ಯಕ್ತ ಮಾಡ್ತಾ ಇದ್ದಾವೆ. ಅಂದಾಗೆ ಲೋಕಸಭೆ ಮತ್ತು ವಿಧಾನಸಭೆ ಹಾಗೂ ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳು ಒಂದೇ ಅವಧಿಯಲ್ಲಿ, ಅಂದರೆ ಒಂದೇ ಸಮಯದಲ್ಲಿ ಆಗಬೇಕು ಅನ್ನುವಂತಹ ಈ ಪರಿಕಲ್ಪನೆ ಏನಿದೆ, ಇದು ನಿಜಕ್ಕೂ ಹೊಸದು ಏನೂ ಅಲ್ಲ, ಇದು ಹಿಂದೆಯೇ ಇತ್ತು. 1952, 1957 ಮತ್ತು 1962ರಲ್ಲಿ ಸಾರ್ವತ್ರಿಕ ಚುನಾವಣೆಗಳು ಲೋಕಸಭೆಗೆ ನಡೆದಾಗಲೇ ರಾಜ್ಯಗಳ ವಿಧಾನಸಭೆಗಳಿಗೂ ಕೂಡ ಚುನಾವಣೆಗಳು ನಡೆದಿದ್ವು. ಹೀಗೆ ಮೂರು ಸಲ ವಿಧಾನಸಭೆ ಮತ್ತು ಲೋಕಸಭೆಗೆ ಒಟ್ಟೊಟ್ಟಿಗೆ ಚುನಾವಣೆಗಳು ನಡೆದಿರುವಂತಹ ಉದಾಹರಣೆಗಳು ಇತಿಹಾಸ ನಮ್ಮ ಮುಂದೆಯೇ ಇದೆ. ಆದರೆ ಇದು ಬೇರೆ ಬೇರೆ ಆಗಿದ್ದು ಏಕೆ ಅನ್ನೋದಾದರೆ ಅದಕ್ಕೆ ಮುಖ್ಯವಾದ ಕಾರಣ ರಾಷ್ಟ್ರಪತಿ ಆಳ್ವಿಕೆಯನ್ನು ರಾಜ್ಯಗಳ ಮೇಲೆ ಹೇರಿಕೆ ಮಾಡಿದ್ದು ಒಂದಾದರೆ, ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿದ್ದ ಸಂದರ್ಭದಲ್ಲಿ ಲೋಕಸಭೆಯನ್ನು ಅವಧಿಗೆ ಮುಂಚಿತವಾಗಿಯೇ ವಿಸರ್ಜನೆ ಮಾಡಿದ್ದು ಕೂಡ ಮತ್ತೊಂದು ಕಾರಣ. ಇದರ ಪ್ರಮುಖ ಘಟನಾವಳಿಗಳನ್ನು ನೋಡೋದಾದರೆ 1956ರಲ್ಲಿ ರಾಜ್ಯಗಳ ಪುನರ್ವಿಂಗಡಣೆ ಆಯಿತು. ಆ ರೀತಿ ಪುನರ್ವಿಂಗಡಣೆ ಆಗುವುದಕ್ಕೂ ಮುಂಚಿತವಾಗಿಯೇ ಪೆಪ್ಸು ಅನ್ನುವಂತಹ ಒಂದು ರಾಜಾಡಳಿತ ಪ್ರದೇಶ ಇತ್ತು. ಆ ಪೆಪ್ಸು ಅನ್ನುವಂತಹ ರಾಜಾಡಳಿತ ಇದ್ದ ಪ್ರದೇಶ State of Patiala and East Punjab States Union ಅನ್ನುವುದಾಗಿತ್ತು. ಅದು ಪಂಜಾಬ್. ಆಗ ಆ ರಾಜ ಆಳ್ವಿಕೆ ಇದ್ದಂತಹ ಆ ಪೆಪ್ಸು ರಾಜ್ಯದಲ್ಲಿ ಏನಾಗುತ್ತೆ ಅಂದರೆ 1951ರ ಜೂನ್ 20ರಿಂದ ಏಪ್ರಿಲ್ 17, 1952ರವರೆಗೆ ಎಮರ್ಜೆನ್ಸಿಯನ್ನು ಹೇರಲಾಗ್ತದೆ. ಹೀಗೆ ರಾಷ್ಟ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ರಾಜ್ಯಗಳ ಪುನರ್ವಿಂಗಡಣೆ ಆಗುವುದಕ್ಕೆ ಮುಂಚಿತವಾಗಿಯೇ ರಾಷ್ಟ್ರಪತಿ ಆಳ್ವಿಕೆಯನ್ನು ಏರಿಕೆ ಮಾಡಿದಂತಹ ಮೊಟ್ಟ ಮೊದಲ ಪ್ರಸಂಗ ಅದು. ಅದು ಏಕೆ ಆಯಿತು ಅಂತ ನೋಡೋದಾದರೆ, ಆಗ ಪೆಪ್ಸು ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿದ್ದಂಥವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದಂತಹ ಗೋಪಿಚಂದ್ ಭಾರ್ಗವ್ ಅವರು. ಕಾಂಗ್ರೆಸ್ನ ಈ ಗೋಪಿಚಂದ್ ಭಾರ್ಗವ್ ಅವರು CM ಆಗೋದಕ್ಕೆ ಆಗ ಅಕಾಲಿದಳ ಮತ್ತು ಕಮ್ಯುನಿಸ್ಟ್ ಪಕ್ಷಗಳು ಬೆಂಬಲವನ್ನು ಕೊಟ್ಟಿರ್ತವೆ.
ಭಾರ್ಗವ್ ಅವರು ಅಧಿಕಾರದಲ್ಲಿ ಇದ್ದಾಗಲೇ ಕಾಂಗ್ರೆಸ್ನಲ್ಲಿ ಒಳಜಗಳಗಳು ಉಂಟಾಗ್ಬಿಡ್ತವೆ. ಆ ರಾಜ್ಯದಲ್ಲಿ ರಾಜಕೀಯ ಅಸ್ಥಿರತೆ ಹೆಚ್ಚಾಗ್ತದೆ. ಅದೇ ಕಾರಣದಿಂದಾಗಿ ಮೊಟ್ಟ ಮೊದಲ ಬಾರಿಗೆ ನಮ್ಮ ರಾಷ್ಟ್ರದಲ್ಲಿ ರಾಜ್ಯವೊಂದರ ಮೇಲೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿದಂತಹ ಪ್ರಸಂಗ ಅದಾಗಿದೆ. ಹಾಗೆಯೇ ರಾಜ್ಯಗಳ ಪುನರ್ವಿಂಗಡಣೆಯಾದ ನಂತರದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ರಾಜ್ಯದ ಮೇಲೆ ಮೊದಲ ಬಾರಿಗೆ ಹೇರಿಕೆಯಾಗಿದ್ದು ಕೇರಳ ರಾಜ್ಯದಲ್ಲಿ. ಆಗ ಕಮ್ಯುನಿಸ್ಟ್ ಪಕ್ಷದ ನಂಬೂದರಿ ಪಾಡ್ ಅವರು ಮುಖ್ಯಮಂತ್ರಿ ಆಗಿರ್ತಾರೆ. ಅಲ್ಲಿ ಉಂಟಾದಂತಹ ರಾಜಕೀಯ ಡೋಲಾಯಮಾನ ಸ್ಥಿತಿಯಿಂದಾಗಿ, ಜೊತೆಗೆ ಬೇರೆ ರಾಜ್ಯದಲ್ಲಿ ಬೇರೆ ಪಕ್ಷದ ಅಧಿಕಾರ ಇರುವುದನ್ನು ತಪ್ಪಿಸುವುದಕ್ಕೋಸ್ಕರವಾಗಿ ಆ ಸಂದರ್ಭದಲ್ಲಿ, ಅಂದರೆ ನಂಬೂದರಿ ಪಾಡ್ ಅವರು ಅಧಿಕಾರ ನಡೆಸಿದಂತಹ ಸಂದರ್ಭದಲ್ಲಿ 1959ರ ಜುಲೈ 30ರಂದು ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡಲಾಗ್ತದೆ. ಇದು ರಾಷ್ಟ್ರದಲ್ಲಿ ರಾಜ್ಯಗಳ ಪುನರ್ವಿಂಗಡಣೆ ಆದ ನಂತರ ಮೊಟ್ಟ ಮೊದಲಿಗೆ ಏರಿಕೆಯಾದಂತಹ ರಾಷ್ಟ್ರಪತಿ ಆಳ್ವಿಕೆಯಾಗಿದೆ. ಅಂದರೆ ನಾನು ಈಗ ಹಿಂದೆ ಹೇಳಿದಾಗೆ ರಾಜ್ಯಗಳ ಪುನರ್ವಿಂಗಡಣೆ ಆಗುವುದಕ್ಕೂ ಮುಂಚಿತವಾಗಿಯೇ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿದ್ದಂಥದ್ದು pepsu ರಾಜ್ಯದ ಮೇಲೆ, ಅಂದರೆ ಪಂಜಾಬ್ ಮೇಲೆ. ರಾಜ್ಯಗಳ ಪುನರ್ವಿಂಗಡಣೆಯಾದ ನಂತರ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಿಕೆ ಮಾಡಿದ್ದು ಕೇರಳ ರಾಜ್ಯದಲ್ಲಿ. ಹೀಗಾಗಿ ಹೀಗೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಎರಡು ರಾಜ್ಯಗಳ ಮೇಲೆ ಬೇರೆ ಬೇರೆ ಸಂದರ್ಭದಲ್ಲಿ ಹೇರಿಕೆ ಮಾಡಲಾಗಿದ್ದರಿಂದಲೇ ಲೋಕಸಭೆ ಮತ್ತು ವಿಧಾನಸಭೆಗೆ ಒಟ್ಟೊಟ್ಟಿಗೆ ಚುನಾವಣೆ ನಡೀತಾ ಇದ್ದಂಥದ್ದು ತಪ್ಪಿಹೋಯಿತು. ಅದರ ಜೊತೆಗೇ 1970ರಲ್ಲಿ ಪ್ರಧಾನಿಯಾಗಿದ್ದಂತಹ Indira gandhi ಅಕಾಲಿಕವಾಗಿ ಸಂಸತ್ತನ್ನು ವಿಸರ್ಜನೆ ಮಾಡಿ ಮಧ್ಯಂತರ ಚುನಾವಣೆಗೆ ಹೋಗ್ಬಿಡ್ತಾರೆ. ಹೀಗಾಗಿಯೇ ಸಂಸತ್ ಮತ್ತು ವಿಧಾನಸಭೆ ಚುನಾವಣೆಗಳು ಬೇರೆ ಬೇರೆ ಅವಧಿಯಲ್ಲೇ ಆಗುವಂಥದ್ದು ಶುರು ಆಗ್ಬಿಡ್ತದೆ. ಅದಕ್ಕೂ ಮುಂಚಿತವಾಗಿ ನಾನು ಈಗಾಗಲೇ ಹೇಳಿದಾಗೆ 3 ಸಾರ್ವತ್ರಿಕ ಚುನಾವಣೆಗಳು ಒಟ್ಟೊಟ್ಟಿಗೆ ಆಗಿದೆ. ಈ ಸಲದ ಲೋಕಸಭಾ ಚುನಾವಣೆಯ ವಿಚಾರವನ್ನು ನಾವು ಗಮನಿಸೋದಾದರೆ ಒಡಿಶಾ, ಆಂಧ್ರ ಪ್ರದೇಶ, ಅರುಣಾಚಲ ಪ್ರದೇಶ ಮತ್ತು ಸಿಕ್ಕಿಂನಲ್ಲಿ ಲೋಕಸಭೆ ವಿಧಾನಸಭೆಗಳಿಗೂ ಕೂಡ ಚುನಾವಣೆ ಒಟ್ಟೊಟ್ಟಿಗೆ ನಡೆದಿವೆ ಅನ್ನೋದನ್ನು ನಾವು ಇಲ್ಲಿ ನೆನಪಿಸಿಕೊಳ್ಳಲೇಬೇಕಾಗುತ್ತೆ. ಹೀಗಾಗಿಯೇ ಒಂದು ದೇಶ ಒಂದು ಚುನಾವಣೆ ಅನ್ನುವಂತಹ ಪರಿಕಲ್ಪನೆ ಹೊಸತಲ್ಲ, ಇದು ಹಳೆಯದೇ. ಯಾವಾಗ ರಾಷ್ಟ್ರಪತಿ ಆಳ್ವಿಕೆಯ ರಾಜ್ಯಗಳ ಮೇಲೆ ಹೇರಿಕೆ ಮಾಡಲಾಯಿತೋ, ಮಧ್ಯಂತರದಲ್ಲಿ ಸಂಸತ್ತನ್ನು ವಿಸರ್ಜನೆ ಮಾಡಲಾಯಿತೋ, ಆ ಕಾರಣದಿಂದಾಗಿಯೇ ಚುನಾವಣೆಗಳು ಬೇರೆ ಬೇರೆ ಸಂದರ್ಭದಲ್ಲಿ ನಡೆಯೋದಕ್ಕೆ ಶುರು ಆಗ್ಬಿಟ್ವು. ಈಗ ಅದನ್ನು ತಪ್ಪಿಸಿ ಮತ್ತೆ ಲೋಕಸಭೆ ವಿಧಾನಸಭೆಗಳಿಗೆ ಒಟ್ಟೊಟ್ಟಿಗೆ ಚುನಾವಣೆ ನಡೆಸಬೇಕು ಅನ್ನುವಂತಹ ಪರಿಕಲ್ಪನೆಯನ್ನು ಜೊತೆಗೇ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳನ್ನು ಕೂಡ ಒಂದೇ ಅವಧಿಯಲ್ಲಿ ನಡೆಸಬೇಕು ಅನ್ನುವಂತಹ ಚಿಂತನೆಗೆ ಈಗ ಚರ್ಚೆಯ ರೂಪವನ್ನು ಕೊಡಲಾಗಿದೆ. ಮುಂದಿನ ಸಂಸತ್ ಅಧಿವೇಶನದಲ್ಲಿ ಇದನ್ನು ಮಂಡಿಸುವ ಎಲ್ಲ ಲಕ್ಷಣಗಳು ಕಂಡುಬರ್ತಾ ಇವೆ. ಹೀಗೆ ಒಂದೇ ಸಮಯದಲ್ಲಿ ಎಲ್ಲ ಚುನಾವಣೆಗಳು ನಡೆದರೆ ಏನಾಗುತ್ತೆ, ಏನು ಅನುಕೂಲ ಆಗುತ್ತೆ, ಏನು ಅನಾನುಕೂಲ ಆಗುತ್ತೆ ಅನ್ನುವುದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಬೇಕಾಗಿದೆ ಅನ್ನುವುದು ನಿಜವಾದರೂ ಕೂಡ ಈ ಪರಿಕಲ್ಪನೆ ನಮ್ಮ ಭಾರತಕ್ಕೆ ಹೊಸದಲ್ಲ. ಮೊದಲೇ ಈ ಪರಿಕಲ್ಪನೆ ಕಾರ್ಯತತ್ಪರವಾಗಿತ್ತು, ಅನುಷ್ಠಾನದಲ್ಲಿ ಇತ್ತು. ಅದು ರಾಜಕೀಯ ಕಾರಣಗಳಿಗಾಗಿಯೇ ತಪ್ಪಿ ಹೋಯಿತು ಅನ್ನೋದನ್ನು ನಾವು ಇಲ್ಲಿ ಮರೀಲೇಬಾರ್ದು. ನಮ್ಮ ರಾಷ್ಟ್ರದಲ್ಲಿ ಒಟ್ಟು 545 ಸಂಸತ್ ಕ್ಷೇತ್ರಗಳು ಇವೆ. ಇದರಲ್ಲಿ ಇಬ್ಬರನ್ನು ಚುನಾವಣಾ ಆಯೋಗ ನೇಮಕ ಮಾಡುವುದನ್ನು ಸೇರಿದೆ. ಈ 545 ಸಂಸತ್ ಕ್ಷೇತ್ರಗಳಲ್ಲಿ 412 ಸಂಸದರು ಸಾಮಾನ್ಯ ವರ್ಗದವರು, 84 SC ಅವರು, 47 ST ಅವರು ಸೇರಿರ್ತಾರೆ. ಹಾಗೆಯೇ ನಮ್ಮ ರಾಷ್ಟ್ರದ ಒಟ್ಟು 4123 ಶಾಸಕರುಗಳು ಇದ್ದಾರೆ. ಇದರಲ್ಲಿ 2945 ಮಂದಿ ಸಾಮಾನ್ಯ ವರ್ಗದವರು, 614 ಮಂದಿ SCಗೆ ಮೀಸಲಾಗಿರುವಂಥದ್ದು, 551 ಕ್ಷೇತ್ರಗಳು STಗೆ ಮೀಸಲು ಆಗಿರುವಂತಹ ಕ್ಷೇತ್ರಗಳು ಕೂಡ ಸೇರಿವೆ. ಒಂದು ರಾಷ್ಟ್ರ ಒಂದು ಚುನಾವಣೆ ಅನ್ನುವ ಪರಿಕಲ್ಪನೆಯ ಬಗ್ಗೆ ಆಮೂಲಾಗ್ರವಾಗಿ ವರದಿಯನ್ನು ತಯಾರಿಸಿಕೊಂಡಿರುವಂತಹ ಮಾಜಿ ರಾಷ್ಟ್ರಪತಿ ಕೋವಿಂದ್ ಅವರು ಕೇಂದ್ರ ಸರ್ಕಾರಕ್ಕೆ ತಮ್ಮ ಶಿಫಾರಸಿನ ವರದಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಇದರ ಅನುಸಾರ ಒಂದು ವೇಳೆ ವಿಧಾನಸಭೆ ಯಾವುದಾದರೂ ಮಧ್ಯಂತರ ಅವಧಿನಲ್ಲೇ ವಿಸರ್ಜನೆ ಆಗಿಬಿಟ್ರೆ ಅಥವಾ ಮರು ಚುನಾವಣೆಗೆ ಹೋಗಿಬಿಟ್ರೆ ಅದಕ್ಕೆ ಮತ್ತೆ ಚುನಾವಣೆ ನಡೆಯುತ್ತದೆ. ಆ ಚುನಾವಣೆ ನಡೆದು ಮತ್ತೆ ಹೊಸದಾಗಿ ಬರುವಂತಹ ಹೊಸ ಸರ್ಕಾರದ ಅವಧಿ ಹಿಂದಿನ ಸರ್ಕಾರ ಎಲ್ಲಿಗೆ ನಿಂತೋಗಿತ್ತೋ ಅಲ್ಲಿಂದ ಆಚೆಗೆ ಮಾತ್ರ ಉಳಿಯುತ್ತೆ. ಅಂದರೆ 5 ವರ್ಷಗಳ ಅವಧಿ ಮುಗಿಸುವ ಮುನ್ನವೇ 2 ವರ್ಷಕ್ಕೆ ಒಂದು ವಿಧಾನಸಭೆ ಬಿದ್ದು ಹೋದರೆ ಮರುಚುನಾವಣೆ ನಡೀತದೆ. ಆ ಮರುಚುನಾವಣೆ ನಡೆದು ಗೆದ್ದು ಬರುವಂತಹ ಪಕ್ಷ 5 ವರ್ಷಗಳ ಅವಧಿಗೆ ಇರೋದಿಲ್ಲ, ಕೇವಲ 3 ವರ್ಷಗಳ ಅವಧಿಗೆ ಮಾತ್ರ ಇರ್ತದೆ. ಇದೇ ರೀತಿ ಲೋಕಸಭೆಯ ಚುನಾವಣೆಗೂ ಕೂಡ ಅನ್ವಯ ಆಗ್ತದೆ. ಹೀಗೆ ಒಂದೇ ಸಮಯದಲ್ಲಿ ಲೋಕಸಭೆ, ವಿಧಾನಸಭೆ ಮತ್ತು ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆಗಳು ನಡಿಬೇಕು ಅನ್ನುವಂತಹ ಪರಿಕಲ್ಪನೆಗೆ ಈಗ ಸಂವಿಧಾನದ ತಿದ್ದುಪಡಿಯ ಮೂಲಕನೇ ತರೋದಕ್ಕೆ ಸರ್ಕಾರ ಮುಂದಡಿಯನ್ನು ಇಟ್ಟಿದೆ. ಹೀಗೆ ಸಂವಿಧಾನಕ್ಕೆ ಇದನ್ನು ಸೇರ್ಪಡೆ ಮಾಡಬೇಕಾದ್ರೆ ಲೋಕಸಭೆಯ ಅವಧಿಯನ್ನು ನಿರ್ಧರಿಸುವುದಕ್ಕೆ ಇರುವಂಥ ಸಂವಿಧಾನದ ವಿಧಿ 83ಕ್ಕೆ ಹಾಗೂ ಲೋಕಸಭೆ ವಿಸರ್ಜನೆಗೆ ಇರುವಂತಹ ವಿಧಿ 85ರ ತಿದ್ದುಪಡಿಯನ್ನು ಮಾಡಬೇಕಾಗ್ತದೆ. ವಿಧಾನಸಭೆಗಳ ಅವಧಿಯನ್ನು ನಿರ್ಧಾರಣೆ ಮಾಡುವಂತಹ ವಿಧಿ 172 ಮತ್ತು 174ಕ್ಕೆ ತಿದ್ದುಪಡಿಯನ್ನು ತರಬೇಕಾಗ್ತದೆ. ರಾಷ್ಟ್ರಪತಿ ಆಳ್ವಿಕೆ ಏರುವುದಕ್ಕೆ ಇರುವಂತಹ ವಿಧಿ 356ಕ್ಕೂ ಕೂಡ ತಿದ್ದುಪಡಿಯನ್ನು ತರಬೇಕಾಗ್ತದೆ. ಈ ಮೂರು ತಿದ್ದುಪಡಿಗಳನ್ನು ಕೇಂದ್ರ ಸರ್ಕಾರ ತರುವುದಕ್ಕೆ ಬೇಕಾಗುವಷ್ಟು ಸಂಖ್ಯಾಬಲವನ್ನು ಲೋಕಸಭೆಯಲ್ಲಿ ಮತ್ತು ರಾಜ್ಯಸಭೆಯಲ್ಲಿ ಹೊಂದಿದೆಯಾ ಅನ್ನುವಂಥದ್ದು ಕೂಡ ಇಲ್ಲಿ ಮುಖ್ಯ ಆಗ್ತದೆ. ಎಲ್ಲರಿಗೂ ತಿಳಿದಿರುವ ಹಾಗೆ ಲೋಕಸಭೆಯಲ್ಲಿ NDA ಮಿತ್ರ ಪಕ್ಷಗಳು ಈ ಬಿಲ್ಲನ್ನು ಅಂಗೀಕರಿಸಿಕೊಳ್ಳುವಂತಹ ಸಾಧ್ಯತೆ ಹೆಚ್ಚಾಗಿ ಇದೆ. ಅಂದರೆ NDA ಅಂಗಪಕ್ಷಗಳಲ್ಲಿ ಒಡಕು ಬರದೇ ಇದ್ದರೆ ಈ ಬಿಲ್ ಪಾಸಾಗುತ್ತೆ. ಆದರೆ ರಾಜ್ಯಸಭೆಯಲ್ಲಿ ಅಷ್ಟೊಂದು ಬಹುಮತ NDA ಸರ್ಕಾರಕ್ಕೆ ಇಲ್ಲ. ಹೀಗಾಗಿ ರಾಜ್ಯಸಭೆಯಲ್ಲಿ ಒಂದೇ ದೇಶ ಒಂದೇ ಚುನಾವಣೆ ಅನ್ನುವ ಮಸೂದೆಗೆ ಅಂಗೀಕಾರ ದೊರಕುತ್ತಾ ಅನ್ನುವಂಥದ್ದು ಕುತೂಹಲವನ್ನು ಹುಟ್ಟಿಹಾಕಿದೆ. ಒಂದೇ ರಾಷ್ಟ್ರ ಒಂದೇ ಚುನಾವಣೆ ಅನ್ನುವಂಥ ಪರಿಕಲ್ಪನೆ ಜಾರಿಗೆ ಬಂದರೆ ಚುನಾವಣಾ ವೆಚ್ಚಗಳು, ಸಮಯ ವ್ಯರ್ಥ ಆಗುವಂಥದ್ದು ಉಳಿತದೆ. 5 ವರ್ಷಗಳ ಅವಧಿಯಲ್ಲಿ ಯಾವುದೇ ಚುನಾವಣೆಗಳ ಅಬ್ಬರ ಇರೋದಿಲ್ಲ ಅನ್ನುವ ಸಕಾರಾತ್ಮಕ ಅಂಶಗಳನ್ನು ಹೇಳ್ತಾ ಇರುವುದರ ಜೊತೆಗೇ ಈಗ ಪ್ರತಿ ಒಂದು ಮತಕ್ಕೆ 7 ರೂಪಾಯಿ ವೆಚ್ಚ ತಗುಲ್ತಾ ಇದೆ. ಅಷ್ಟೊಂದು ವೆಚ್ಚವನ್ನು ತಗ್ಗಿಸುವುದಕ್ಕಾಗಿ ಚುನಾವಣಾ ಸಂದರ್ಭದಲ್ಲಿ ಸಮಯವನ್ನು ವ್ಯರ್ಥ ಮಾಡುವುದಕ್ಕೆ ಬದಲಾಗಿ ಈ ರೀತಿ ಒಂದೇ ದೇಶ ಒಂದೇ ಚುನಾವಣೆ ಅನ್ನುವುದನ್ನು ಅನುಷ್ಠಾನಕ್ಕೆ ತರುವುದಕ್ಕೆ NDA ಸರ್ಕಾರ ಮುಂದಡಿಯನ್ನು ಇಟ್ಟಿದೆ. ಇದು ಹೊಸ ಪರಿಕಲ್ಪನೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಇದು ಹಿಂದೆಯೇ ಇದ್ದಂತಹ ವ್ಯವಸ್ಥೆ. ರಾಜಕೀಯ ಕಾರಣಗಳು ಅಂದರೆ ತುರ್ತು ಪರಿಸ್ಥಿತಿಯನ್ನು ರಾಜ್ಯಗಳ ಮೇಲೆ ಹೇರಿದ್ದು, ಸಂಸತ್ತನ್ನು ಅಕಾಲಿಕವಾಗಿ ವಿಸರ್ಜನೆ ಮಾಡಿದ್ದರಿಂದಾಗಿಯೇ ಬೇರೆ ಬೇರೆ ರಾಜ್ಯಗಳಲ್ಲಿ ಬೇರೆ ಬೇರೆ ಸಮಯದಲ್ಲಿ ಚುನಾವಣೆಗಳು ನಡೆಯುವಂತೆ ಆದವು ಅನ್ನೋದನ್ನು ನಾವು ಮರಿಬಾರ್ದು ಅನ್ನುವ ಮಾತನ್ನು ಹೇಳ್ತಾ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.